ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೋರ್ಟ್ಗೆ ಹೊರಟಿದ್ದ ವಕೀಲನ ಕಿಡ್ನಾಪ್. ಬೈಕ್ ಚೇಸ್ ಮಾಡಿ ವಕೀಲನ ಕಿಡ್ನಾಪ್ ಮಾಡಿದ್ರ ಕಿರಾತರು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸವಸುದ್ದಿ ಗ್ರಾಮದ ನಿವಾಸಿಯಾಗಿರೋ ವಕೀಲ ಸವಸುದ್ದಿ ಗ್ರಾಮದ ಸಂತೋಷ್ ಅಶೋಕ್ ಪಾಟೀಲ್ ಕಿಡ್ನಾಪ್. ರಾಯಭಾಗ್ ಹೊರವಲಯದ ಶಾಹು ಪಾರ್ಕ್ ಬಳಿಯಿಂದ ಅಪಹರಣವಾಗಿರೋ ಶಂಕೆ. ಕಿಡ್ನಾಪ್ ಆದ ಸ್ಥಳದಲ್ಲಿಯೇ ಬಿದ್ದಿರುವ ವಕೀಲ ಸಂತೋಷ್ ಬೈಕ್. ಆಸ್ತಿಯ ವಿಚಾರಕ್ಕೆ ಕಿಡ್ನಾಪ್ ಆಗಿರಬಹುದು ಎಂದು ಶಂಕೆ. ಸಂತೋಷ್ ಕುಟುಂಬಸ್ಥರಿಂದ ರಾಯಭಾಗ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಯಾರ ಟಾರ್ಚರ್ ಮಾಡ್ತಿದ್ರಿ?
ಅವ್ರು ಬಸ್ತಾಡ್ ವಕೀಲ್ ರೀ. ನೆಕ್ಸ್ಟ್ ಇನ್ನೊಬ್ರು ಇದ್ರು, ಅವ್ರು ಜೂನಿಯರ್ ವಕೀಲ್ ರೀ. ಅವ್ರು ಮುಗಿಸ್ಕೊ ಮುಗಿಸ್ಕೊ ಆತಂದ್ರು. ಇದು ನಾವು ಇಲ್ಲ ಹಿಂಗೆ ಆತನಾಕ್ತಿದ್ರಿ ಅವ್ರು. ಇನ್ನೊಂದು 10-15 ದಿನದಾಗ ಮುಗಿಸ್ಕೊಕ್ ಬರತ್ತೆ ಹಿಂಗೆ ಆತನಾತಿರಿ ಮನ್ಯಾಗ ಆತಿದ್ದ ಮುಗಿಸ್ಕೊನೋತ್ ಮಾತಾಡತ್ತಿದ್ರಿ. ಅಷ್ಟಾಗ ಇದು ನಡೀತ್ರಿ ಕೇಸ್ ಘಟನೆ.
ಈಗ ಎಷ್ಟು ತಿಂಗಳಾಯ್ತು ಈಗ ವಕೀಲ್ರಿ ಅವ್ರು ಇದು ಮಾಡಕತ್ತಿದ್ರು?
ಇವ್ರಿ ಇವ್ರು ಮಾಡಾಕತ್ತಿ ಈಗ ಒಂದು 2, 3, 4 ತಿಂಗಳು ಅಷ್ಟೇ ಆಯ್ತು ರೀ ವಕೀಲಿಕೆ ಮಾಡಾಕತ್ರಿ.
ಈಗ ಅವ್ರಿ ಅವ್ರದ್ದು?
ಇವ್ರು ರಾಯಬಾಗ್ ಹೋಗ್ಕಾರಿ, ರಾಯಬಾಗ್ ಕೋರ್ಟಿಗೆ ಹೋಗ್ಕಾರಿ. ಸೊಸು ದಿವರನವ್ರಿ.
ತಮ್ಮ ಹೆಸರೇನು ರೀ?
ರೇಖಾ ಸಂತೋಷ್ ಪಾಟೀಲ್.
ಸೌಸುದ್ದಿ ರೀ?
ಹಾಂ ರೀ.
ಈಗ ನಿಮಗೆ ಏನು ಮುಂಜಾನೆ ಏನಂತ ಹೇಳಿ ಹೋದ್ರಿ ಅವರು?
ಅವ್ರು ದಿನ ಹೋಗುವಂಗೆ ಹೋದ್ರಿ. ನಿನ್ನೆ ಚಂಜಾಳ ಹೇಳಿರಿ, ಮತ್ತು ಹಿಂಗೆ ನಾ ತರ ಹೋಗಿಲ್ರಿ ಅಂತ ಅಂದ್ರಿ. ಮುಗಿಸ್ಕೊ.
ಏನಂತ ಹೇಳಕತ್ತಿದ್ರಿ?
ಮುಗಿಸ್ಕೋರಿ ನೀವು ಅರ್ಧ ನಾವು ಅರ್ಧ ಮಾಡಿ, ಹೊಳ್ಳಿ ಕೇಸ್ ಹಾಕಬೇಡ ಅಂದ್ರೆ.
ಇದು ಒಂದೇ ಸಲ ಫೋನ್ ಬಂದೈತನ್ರಿ, ಹಗಲೆಲ್ಲ ಬರ್ತೈತ್ರಿ?
ಹಗಲೆಲ್ಲ ಹಚ್ತೇವೆ.
ಹ್ಞೂ ಹ್ಞೂ ಅವಾಗ ಏನು ಅಂತಿದ್ರು ವಕೀಲ್ರು ಸರ್?
ಮತ್ತು ಮಾಡೋರಿ, ಇನ್ನೊಂದು ವಾರ ಹೋಗಲಿ, ನಾವು ಇದನ್ನು ಮುಗಿಸ್ಕೋತೀವಿ ಅಂದಾರ್ರಿ.
ಅವ್ರಿಗೆ ಇವ್ರಿಗೆ ಮಾತೇನು ಬಿಡ್ಸೋದೇನು?
ಈಗ ನಿಮ್ಮ ಜೊತೆ ಚಲೋ ಹಂಗೆ ಮಾತಾಡ್ಕೋತ ಇದ್ರಿ ಮುಂಜಾನೆ?
ಹಾಂ, ಚಲೋ ಹಂಗೆ ರೀ. ಡಬ್ಬಿ ಕಟ್ಟಿ ಕೊಟ್ಟಿದ್ದೀವಿ ರೀ. ಮತ್ತು ಊಟ ಮಾಡ್ಯಾರ, ನಾವು ಊಟ ಮಾಡಿದೀವಿ ರೀ.
ನಾರ್ಮಲಾಗಿ ಮನೆಯಿಂದ ಹೆಂಗೆ ಹೋಗಾರ ಹಂಗೆ ಹೋಗುವಂಗೆ ಹೋಗಿದ್ರಿ ಅವ್ರು. ಅಷ್ಟಾಗ ಇದು 10 ಗಂಟೆ ನಂತರ ಮನೆಯಿಂದ ಏನು ಜಾಗ ಬಿಟ್ರಿ. ಅಷ್ಟಾಗ ಈ ಘಟನೆ ನಮಗೆ ಸುದ್ದಿ ಪತ್ರಿ ಇದು.
ಈ ಎಲ್ಲಾಗಿತ್ತು ಇದು ಘಟನೆ ರೀ?
ಇಲ್ಲಿ ಬ್ಯಾಕ್ವುಡ್ ಸಮೀಪ ರೀ, ಶಾಹು ಪಾರ್ಕ್ ಅಂತ ಐತ್ರಿ.
ಹಾಂ ಹಾಂ ಈಗ ಹೊರಗಿನವ್ರದ್ದು ಏನು ವೈರತ್ವದ ಅದು ಏನಿಲ್ಲ?
ಅಲ್ರಿ. ಹೊರಗಿನ ಅವ್ರ ಜೊತೆ ಏನು ಎಲ್ಲ ಚಲೋನ ಇದ್ರಿ ಅವ್ರು.
ಹ್ಞೂ ಹ್ಞೂ ನಿಮ್ಮ ಫ್ಯಾಮಿಲಿ ಮ್ಯಾಟ್ರದಾಗ ಅದ ರೀ?
ಹಾಂ, ಫ್ಯಾಮಿಲಿ ಮ್ಯಾಟ್ರದಾಗ ಚಲೋನ ಇದ್ರಿ.
ಏನು ವೈರತ್ವ?
ಹಂಗೇನು ವೈರತ್ವ ಅನ್ನೋದು ಏನಿಲ್ರಿ. ಹೊಲ ಸಲುವಾಗಿ ಅದಷ್ಟೇನ ಐತ್ರಿ, ಅದಷ್ಟೇ ಅದ್ರ ಸಂಬಂಧ ಅಷ್ಟೇ ಇದೆ.
ಈಗ ಯಾರ ಮ್ಯಾಗ ಡೌಟ್ ಐತ್ರಿ? ಕಂಪ್ಲೇಂಟ್ ಅದು ಯಾರ ಮ್ಯಾಗ?
ಕಂಪ್ಲೇಂಟ್ ನಾವು ಇವ್ರ ಮ್ಯಾ ಬಸ್ತಾಡ್ ವಕೀಲ್ ಮೇಲೆ ಕೊಟ್ಟಿವ್ರಿ.
ಏನು ಅವ್ರ ಹೆಸರು?
ಅವ್ರ ಮೇಲೆ ಕನ್ಫರ್ಮ್ ಐತ್ರಿ. ಆದ್ರೆ ಹೆಂಗೆ ಏನ ಒಂದು ಸ್ವಲ್ಪ ಇದು ಮಾಡಿ ನಮ್ಮ ಗಂಡನ ಜೀವಂತವಾಗಿ ತರ್ಬೇಕ್ರಿ ಮತ್ತು.
ಈಗ ಏನಾದ್ರಿ CPI sir ಏನಂದ್ರಿ ಸರ್?
ನೋಡ್ತೀವಿ, ವಿಚಾರಿಸ್ತೀವಿ ಅಂದಾರ್ರಿ.